ನನ್ನಿಂದ ಹಗಲು ರಾತ್ರಿ ಸಾವಿರಾರು ತಪ್ಪುಗಳಾಗುತ್ತವೆ.
ನನ್ನಿಂದ ಹಗಲು ರಾತ್ರಿ ಸಾವಿರಾರು ತಪ್ಪುಗಳಾಗುತ್ತವೆ.
ತಪ್ಪುಗಳಾಗುತ್ತವೆ. ತಪ್ಪುಗಳಾಗುತ್ತವೆ. ನಾನು ನಿನ್ನ ಮಗನೆಂದು ತಿಳಿದು.
ನಾನು ನಿನ್ನ ಮಗನೆಂದು ತಿಳಿದು.
ಅವುಗಳನ್ನು ಕ್ಷಮಿಸು.
ಅವುಗಳನ್ನು ಕ್ಷಮಿಸು.
ಮೈ ಮೈಲಿಗೆ ಆಚಾರ ವಿಚಾರ.
ಮೈಲಿ ಮೈಲಿಗೆ ಆಚಾರ ವಿಚಾರ.
ಜಾಣತನ ತಿಳುವಳಿಕೆ ಇಲ್ಲ.
ಜಾಣತನ ತಿಳುವಳಿಕೆ ಇಲ್ಲ.
ಮಂತ್ರ ತಂತ್ರ ಜಪ ತಪ ಪೂಜೆ.
ಮಂತ್ರ ತಂತ್ರ ಜಪ
ತಪ ಪೂಜೆ.
ಪೂಜೆ.
ಪುನಸ್ಕಾರಗಳನ್ನು.
ಪುರಸ್ಕಾರಗಳನ್ನು.
ನಾನರಿಯೆ.
ನಾನರಿಯೆ.
ಪೂಜಾ ಸಾಮಗ್ರಿ.
ಪೂಜಾ ಸಾಮಗ್ರಿ.
ಮಂತ್ರ ಕ್ರಿಯಾ.
ಮಂತ್ರ ಕ್ರಿಯಾ.
ಭಕ್ತಿಗಳಿಂದ ಕೊರತೆಯಾದ.
ಭಕ್ತಗಳಿಂದ ಕರೆಯಾದ.
ಕೊರತೆಯಾದ.
ಕೊರತೆಯಾದ.
ಪೂಜೆಯನ್ನು.
ಪೂಜೆಯನ್ನು.
ಕ್ಷಮಿಸಿ ಪೂರ್ಣ ಮಾಡಿಕೋ.
ಕ್ಷಮಿಸಿ ಪೂರ್ಣ ಮಾಡಿಕೊ.
ನನ್ನ ದುಃಖವನ್ನು ಪರಿಹರಿಸಿ.
ನನ್ನ ದುಃಖವನ್ನು ಪರಿಹರಿಸಿ.
ಆನಂದವನ್ನುಂಟು ಮಾಡಲಿಕ್ಕೆ.
ಆನಂದವನ್ನು ಉಂಟು ಮಾಡಲಿಕ್ಕೆ.
ಈ ಜಗತ್ತಿನಲ್ಲಿ.
ಈ ಜಗತ್ತಿನಲ್ಲಿ.
ನಿನ್ನ ವಿನಃ ಅನ್ಯರು ಯಾರು ಸಮರ್ಥರಿರುವರೇ?
ನಿನ್ನ ವಿನಃ ಅನ್ಯರಿಗೆ ಅನ್ಯರು.
ಅನ್ಯರು. ಯಾರು ಸಮರ್ಥರಿರುವರೇ?
ಸಮರ್ಥರಿರುವರೇ?
ಅನಾಥ ರಕ್ಷಕಳು.
ಅನಾಥ ರಕ್ಷಕರು.
ದಯಾ ಸಮುದ್ರಳು.
ದಯಾ ಸಮುದ್ರರು.
ನೀನೇ ಅಲ್ಲವೇ?
ನೀನೇ ಅಲ್ಲವೇ?
ನಿನಗೆ ಶರಣಾಗತನಾಗುವುದೊಂದೇ ನನ್ನ ಕರ್ತವ್ಯ.
ನಿನಗೆ ಶರಣಾಗತರಾಗುವುದೊಂದೇ ನನ್ನ ಕರ್ತವ್ಯ.
ಏನು ಮಾಡಿದರೆ?
ಏನು ಮಾಡಿದರೆ?
ನಿನ್ನ ದರ್ಶನವು ದೊರೆಯುವುದು.
ನಿನ್ನ ದರ್ಶನ ದೊರೆಯುವುದೇ?
ದೊರೆಯುವುದು.
ದೊರೆಯುವುದು.
ಅದನ್ನು ನನ್ನಿಂದ ಮಾಡಿಸುವ.
ಅದನ್ನು ನನ್ನಿಂದ ಮಾಡಿಸುವ.
ಸಂಪೂರ್ಣ ಭಾರವು.
ಸಂಪೂರ್ಣ ಭಾರವು.
ನಿನ್ನದೇ ಇರುವುದು.
ನಿನ್ನದೇ ಇರುವುದು.
ಎಂದು.
ಎಂದು.
ನಿರ್ಮಲ ಮನಸ್ಸಿನಿಂದಲೂ.
ನಿರ್ಮಲ ಮನಸ್ಸಿನಿಂದಲೂ.
ದೃಢ ನಂಬಿಕೆಯಿಂದಲೂ.
ದೃಢ ನಂಬಿಕೆಯೊಂದೊಂದು.
ಪ್ರಾರ್ಥಿಸಿ ಆರಂಭಿಸಬೇಕು.
ಪ್ರಾರ್ಥಿಸಿ ಆರಂಭಿಸಬೇಕು.
ಪೂಜಾ ಸಾಮಗ್ರಿಗಳು ದೊರೆಯದಿದ್ದರೂ.
ಪೂಜಾ ಸಾಮಗ್ರಿ ದೊರೆಯದಿದ್ದರೂ.
ಕೇವಲ.
ಕೇವಲ.
ಭಕ್ತಿಯಿಂದ.
ಭಕ್ತಿಯಿಂದ.
ಮಂತ್ರಪೂರ್ವಕವಾಗಿ.
ಮಂತ್ರಪೂರ್ವಕ.
ಪೂರ್ವಕವಾಗಿ.
ಪೂರ್ವಕವಾಗಿ.
ಪೂಜಿಸಬೇಕು.
ಪೂಜಿಸಬೇಕು.
ಭಕ್ತಿಭಾವಗಳು ಮುಖ್ಯವಲ್ಲದೆ.
ಭಕ್ತಿಭಾವ ಮುಖ್ಯವಲ್ಲವೇ.
ಕೇವಲ.
ಕೇವಲ.
ಕ್ರಿಯೆ ಮುಖ್ಯ ಅಲ್ಲ.
ಕ್ರಿಯೆ ಮುಖ್ಯವಲ್ಲ.
ಪೀಠಿಕಾ ಪ್ರಕರಣ ಸಂಪೂರ್ಣಂ.
ಪೀಠಿಕಾ ಪ್ರಕರಣ ಸಂಪೂರ್ಣಂ. ಈಗ
ಎರಡನೇ ಅಧ್ಯಾಯ.
ಭೀಮ್ ಚಂಡಿಕಾಯ ನಮಃ. ಓಂ ಭೀಮ್ ಚಂಡಿಕಾಯ ನಮಃ. ಓಂ ಭೀಮ್ ಚಂಡಿಕಾಯ ನಮಃ. ಓಂ ಭೀಮ್ ಚಂಡಿಕಾಯ ನಮಃ. ಓಂ ಭೀಮ್.
ಓಂ ಭೀಮ್ ಅಲ್ಲದ, ಓಂ ಹ್ರೀಂ ಹ್ರೀಂ ಹ್ರೀ.
ಓಂ ಹ್ರೀಂ ಚಂಡಿಕಾಯ ನಮಃ.
ಹ್ರೀಂ. ಎರಡನೇ ಅಧ್ಯಾಯ. ದೇವಿಯು ಬ್ರಹ್ಮ ರುದ್ರ ವಿಷ್ಣುಗಳಿಗೆ ವರವನ್ನೆತ್ತು ಕಳುಹಿಸಿದ್ದು.
ಪರಮ ಮಂಗಲವೆನಿಪ ದೇವಿಯು ಕರುಣದಿಂ ವರವೆತ್ತು ಅಜ ಶಂಕರನು ಹರಿಯನು ಕಳುಹಿದಳು ಮಂಗಳೇ ಪರಬ್ರಹ್ಮೇ. ಸೆರೆಗೆಳೆಯ ಕಿರಿಬೇವರೇರೆ ಮುಖ ಕಮಲ ಅಂದು ನೀರಿ ಮುದಡುತ್ತ ಹಾರಗಳಂದು ಎಡಹಸ್ತದಲ್ಲಿ ಹಿಡಿದು ಎಂದು ಕಾಂಬುವೆನೆಂದು ಬಂದಳು ವ್ಯೋಮ ಮಾರ್ಗದಲ್ಲಿ. ತೋರಿದದು ನಭದೊಳಗೆ ಬಹು ಪ್ರಭೆ ಕಾರು ಗುಡಿಸಲು ಕಂಗಳಿಗೆ ಪರಿ ವಾರ ನೆರೆದದು ಬಹಳ ವಾದ್ಯದ ಬಹಳ ರಭಸದಲ್ಲಿ. ಚೀರುತ್ತಿರ್ದವು ಕಳೆ ಚಾಮರ ಹಾರುತ್ತಿರ್ದವು ಸತ್ತಿಗೆಯು ಸಾಲೇರುತ್ತಿರ್ದವು ನೋಡಲಿಕ್ಕೆ ಶೌನಕನೆ ಕೇಳಂದ. 100 ಮೋರೆಯ ಬ್ರಹ್ಮ ವಿಷ್ಣು, 100 ಮೋರೆಯ ರುದ್ರ, 300 ಮೋರೆಯಲೆಂತು ಸಹಸ್ರಗಳ ಪರ್ಯಂತ. ಮೋರೆಯೊಬ್ಬೊಬ್ಬರಿಗೆ ಇರುತ್ತೀರೆ ಮೋರೆ ಪಂಚವು ದಶದ ಮೋರೆಯು ಮೂರು ತಿಗಳವು ಗಣಿತವೆಲ್ಲವೂ ಬಸವ ಕೇಳ ಕೇಳಂದ. ಅಂದ್ರೆ ಪರಮಾತ್ಮದವ ಬಸವಣ್ಣ ಹೇಳೋದು ಹೇಳ್ತಿರ್ತಾನೆ ಈ ಪುರಾಣದ ಮಹಿಮಾ. ಆ ಬಸವಣ್ಣ ಕೇಳ್ತಿರ್ತಾನೆ, ಯಪ್ಪ ಮತ್ತು ಈ ದೇವಿ ಪುರಾಣ ನನಗೆ ಒಂದಿಟ್ಟು ಹೇಳಂತಾನವ ಅನ್ನಾನ ಪರಮಾತ್ಮನ ಆ ಬಸವಣ್ಣ ಹೇಳಕತ್ತಾನ ಇದನ್ನ ಈಗ ಹಿಂಗೆ. ಅತ್ತಿ ಮರ ಒಂದಿರಲು ಕಾಯಿಗಳು ಮೆತ್ತಿ ತುದಿ ಮೊದಲಿಂಗೆ ಇಹ ಪರಿ ಮತ್ತೆ ಮೂಲ ಪ್ರಕೃತಿಯಲ್ಲಿ ಬ್ರಹ್ಮಾಂಡನಂತಿಹವು. ಇತ್ತು ಕೇಳೊಂದೊಂದ ಜಾಂಡಕ್ಕೆ ಕರ್ತವ್ಯರೆಮ್ಮಂತೆ ಮೂವರು ಬಿಸ್ತರಿಸಲಸವಲ್ಲ ಬಿಸ್ತರಿಸಲಳವಲ್ಲ ಆ ಬ್ರಹ್ಮಾದಿಗಳನೆಂದ. ಕೇಳು ನಂದಿ, ಕೇಳು ನಂದಿ, ನಂದಿ ಅಂದ್ರೆ ಬಸವಣ್ಣ. ಕೇಳು ನಂದಿ ಅಜಾಂಡವಿದು ತಾ ಹೇಳಲಿಕ್ಕೈ 100 ಕೋಟಿಯು ಕೀಳು ಯೋಜನವಿದುವೆ ಬಹು ಬಾಳಿವುದು ಯಮಗೆಂದು. ಮೇಲೆ ತಿಳಿದು ಗುನಿದಿ ಮೇಲೆ ತಿಳಿದು ಗುನಿ ಹೂದಿದಕೆಯು ಮೇಲೆ ತಿಳಿದು ಗುನಿ ಹೂದಿದಕೆಯು ಆ ಮೇಲೆ ತಿಳಿ ಅದಕ್ಕಿಂತ ನೂರಾರು ಪೇಲು ನೂರಾರು ಪಾಲು ದುಗುನಿಯು ಎಂತು ಬ್ರಹ್ಮಾಂಡ್ಯವು ಕೇಳೆಂದ. ನೆರೆಮನೆಯ ಸುದ್ದಿಯನ್ನು ಈ ಕಡೆ ನೆರೆಮನೆಯು ತಾನರಿಯದಂದರಿ ನೆರೆಯ ಬ್ರಹ್ಮಾಂಡಗಳ ಸುದ್ದಿಯು ನೆರೆಯುಳಿದಕ್ಕಿಲ್ಲ. ತರುಣ ಕೇಳು ಬಸವೇಶ ಇಂತಿ ಹರವು ಇಲ್ಲದ ಜಾಂಡದಧಿಪತಿ ಹರಿಹರ ಬ್ರಹ್ಮರುಗಳೆಸೆದರು ಛತ್ರಹಸ್ತದಲ್ಲಿ.
ತರುಣ ಯೌವನ ವಯಸ್ಸಿನ ಒಂದು ಮನೆಯ ವ್ಯವಹಾರವನ್ನು ಮತ್ತೊಂದು ಹತ್ತಿರದ ಮನೆಯವರು ತಿಳಿಯದಂತೆ ಒಂದೊಂದು ಬ್ರಹ್ಮಾಂಡದ ವರ್ತಮಾನವು ಉಳಿದ ಬ್ರಹ್ಮಾಂಡಗಳಿಗೆ ಇರುವುದಿಲ್ಲ. ತರುಣನಾದ ಬಸವೇಶನೇ ಕೇಳು, ಈ ಪ್ರಕಾರ ದಟ್ಟಾದ ಬ್ರಹ್ಮಾಂಡಗಳ ಒಡೆಯರಾದ ಬ್ರಹ್ಮ ವಿಷ್ಣು ರುದ್ರರು ಕೈಯಲ್ಲಿ ಛತ್ರವನ್ನು ಹಿಡಿದು ಶೋಭಿಸುತ್ತಿರುವರು. ಯಾರಿಗೆ ಛತ್ರ ಹಿಡ್ದಾರಂದ್ರೆ ಆ ದೇವಿಗೆ ಹಿಡ್ಕೊಂಡು ನಿಂತಿರ್ತಾರ ಅವ್ರು.
ಹ್ಞೂ ದೇವದ.
ಛತ್ರಿ ಕೊಡಿ ಚಾಮರ ಬೀಸುವುದು ಹೀಗೆಲ್ಲ ಮಾಡ್ತಿರ್ತಾರೆ ಅವರು ದೇವತೆಗಳು. ಒಬ್ಬರೊಬ್ಬರ ಬೆಳಕದೇನೇನೊಬ್ಬರೊಬ್ಬರ ಚಲುವಿಕೆಯೇನೇನೊಬ್ಬರೊಬ್ಬರ ಶೌರ್ಯ ಆಯುಧ ಒಬ್ಬರೊಬ್ಬರ ವರ ಕಿರೀಟದ ಒಬ್ಬರೊಬ್ಬರ ರತ್ನಭೂಷಣ ಒಬ್ಬರೊಬ್ಬರ ಬೆಳಗಿದರು ರವಿಕೋಟಿ ತೇಜದಲ್ಲಿ. ರವಿಕೋಟಿ ತೇಜದಲ್ಲಿ ತುಂಬಿದುದು ನಭವಿಂದು ತ್ರೈಮೂರ್ತಮ್ಮ ಪರಿಚಾರಕರುಗಳು ಸಂಭ್ರಮದ ಲೊಗ್ಗಾಯ್ದು ದೇವಿಯ ಬರದ ಬರಕೆ ಅಮ್ಮನ ಹಡಪಿಗಾರ ಹಡಪಿಗರ ನಾನೇ ನೆಮ್ಮೆನೆ ಅವಿದ್ಯೆ ವಿದ್ಯೆಗಳೆಂಬವರು ಬೆಳಗಿದರು ದೇವಿಯ ಎಡಬಲದಲ್ಲಿಂದ.
ಗಪ್ಪಿರ ಅಂಜನ ಅಂಜನ.
ಹೊಳೆದುದೈ ನಡು ಮಧ್ಯ ಸೂರ್ಯನ ಕಳೆಯು ಕೋಟಿಯ ಹಳಿಯ ಕರ್ಣದೋಳ್ ಒಲೆವ ಕುಂಡಲ ಕಡರಿಹ ಮೌಕ್ತಿಕದ ಸರಪಳಿಯು ತಳತಳಿಸುವುದು ಚಂದ್ರ ಸಹಸ್ರ ಬಲು ಕಳೆಯಲಿಂದಿರಲು ಮೂಗುತಿ ಬೆಳಗಿದುದು ಮುಖ ಪದ್ಮಕಾಂತಿಯ ನಡಗಿ ಕೇಳಂದ. ಹಣೆಯ ಮುತ್ತಿನ ಬಟ್ಟು ಹೊಳೆದದು ಎಣಿಕೆ ಇಲ್ಲದ ತೇಜದಿಂದಲಿ ಮಣಿಮುಕುಟ ಹೊಳೆಯಿತ್ತು ರವಿ ದಶ ಕೋಟಿ ಕಾಂತಿಯಲಿ. ಹೆಳಲು ಬಂಗಾರದ ಕಾಂತಿಯು ಅನಿದು ದೈಶತ ಕೋಟಿ ಸೂರ್ಯರ ಗುಣರಹಿತ ಪರಬ್ರಹ್ಮವನ್ನು ವರ್ಣಿಸುವರಾರಂದ. ಹಣೆಯಲ್ಲಿರುವ ಮುತ್ತಿನ ಬಟ್ಟು ಅಳತೆ ಇಲ್ಲದೆ ಪ್ರಕಾಶದಿಂದ ಹೊಳೆದುದು. ರತ್ನ ಕೆಚ್ಚಿದ ಕಿರೀಟವು ಮತ್ತು 10 ಕೋಟಿ ಸೂರ್ಯರ ಪ್ರಕಾಶದಂತೆ ಹೊಳೆಯಿತು. ಹೆಳಲಿನಲ್ಲಿರುವ ಬಂಗಾರ ಕಾಂತಿಯು 100 ಕೋಟಿ ಸೂರ್ಯರನ್ನು ಹೊಡೆದು ಗುಣರಹಿತ ಪರಬ್ರಹ್ಮವನ್ನು ಯಾರು ವರ್ಣಿಸುವರು? ಯಾರಿಗೆ ಹೇಳಕ್ಕಾಕೈತಿ ಆಕಿ ವರ್ಣನ? ಅಷ್ಟು ಬೆಳಕ, ಅಷ್ಟು ಹೊಳಪಾತಿ, 100 ಕೋಟಿ ಸೂರ್ಯಗಳಿಗಿಂತನೂ ಆಕಿ ಬೆಳಕು ಹೆಚ್ಚೈತೆ.
ಯಾರ್ದ ಯಾರ್ದ ಯಾರ ದೇವಿದ?
ಕೊರಳೊಳಿಹ ಕಟ್ಟಾಣಿ ಕರಿಮಣಿ ಹರಿಸಿದುದು ಶತ ಸೂರ್ಯ ಕಿರಣವ ನುರದ ಮೇಲೆಯ ಒಲಿವ ಏಕಾವಳಿಯ ಮುತ್ತುಗಳು ಮೆರೆಸಿದವು ಮಹಾಕೋಟಿ ಚಂದ್ರರ ಮೆರೆವ ಪದಕವು ತರುಣಿ ಕೋಟಿ ಕರಗಿ ವಕ್ಷದೊಳಿಟ್ಟಿತಂಬ.
ಸ್ವರ್ಣಚಂದ ಕೌಸಲಿಗೆಯದು ಪೂರ್ಣಿಸಿತು ದ್ವಿಸಹಸ್ರ ಸೂರ್ಯರ ಕರ್ಣದಲ್ಲಿ ಬಾಳೆಚಲ ತುಂಬಗಳ ಬುಗುಡಿಗಳು ವರ್ಣಿಸಲಿಕಾ ಚಂದ್ರ ಕೋಟಿಯ ವರ್ಣವನ್ನು ಹಳಿ ಹಳಿಯು ತೊಪ್ಪಿರೆ ನಿರ್ಣಯಿಸುವರಾರು ದೇವಿ ಚಲುವಿಗೇನಂದ. ಜೋರೆ ಕಂಕಣ ತೋಳ ಬಂದಿಯು ಮೀರಿದವು ತ್ರಿಸಹಸ್ರ ಸೂರ್ಯರ ತೋರ ಮುದ್ರಿಕೆ ಬೆಳಗಿದುದು ನವ ಸೂರ್ಯ ತೇಜದಲ್ಲಿ. ಕ್ಷೀರ ತುಂಬಿದ ಕಲಶಕೆಯು ಕಲಶ ಕುಚಕೆಯು ಚಾರು ಸೋನಾಂಬರದ ಕಂಚುಕೆ ಧಾರೆ ಸೇದುದು ಬಹಳ ರತ್ನಾಭರಣ ದೀಪ್ತಿಯಲಿ. ಉಟ್ಟ ರಕ್ತ ಮರದ ಕಾಂತಿ ಅಟ್ಟಿದುದು ಸರ್ವಸ್ವ ತೇಜವ ಇಟ್ಟ ಕಾಂಚಿ ಧಾಮ ಹೊಳೆದುದು ಕೋಟಿ ರವಿಯಡಗಿ. ಬಟ್ಟ ಕುಚ ಮೇಲುಜಿನ ಸೆರಗದು ಕಟ್ಟಳಿಲ್ಲದೆ ಕಾಂತಿ ಹೊಳೆದುದು ಎಷ್ಟು ಹೇಳುವುದೇನು ದೇವಿಯ ಮೂರ್ತಿ ಘನವೆಂದ. ಕಾಲಲಂದುಗೆ ಗೆಜ್ಜೆ ಮೇಂಟಿಗೆ ಸೋಲಿಸುದು ಶತಕೋಟಿ ಸೋಮರ ಮೇಲು ತೋಳು ಸಹಸ್ರದಲ್ಲಿ ಹಿಡಿದಿಯ ಮಹಾಯುಧವ. ಬಾಲ ಬನ್ನಿ ಪರಾರವುಗಳನ್ನು ಹೇಳತೀರಲು ಅಸಂಖ್ಯ ಸೂರ್ಯರ ಜ್ವಾಲೆ ತಾಳಿರುತಿಹವು ರಥ ಥರಥರದಲ್ಲಿ ಕೇಳಂದ.
ಇದೆಲ್ಲ ಕಚ್ಚಾರೈತಿ. ಆಮೇಲೆ ಮ್ಯಾಲ ಹಾಕ್ಬೇಕು.
ಲೋಲ ಉಂಗುರ ಗುರುಳುವದ ಕರ ಕಪೋಲ ನಾಸಿಕ ಚುಬಕ ಕಂಠದ ಮೇಲು ಭುಜ ಪದ್ಮದ ಮೇಲೆ ಶಂಖವು ಬಾಲ ಮನ್ಮೋತ ಮೋಹಿನಿಯಳೆಂದ. ಲೋಲ ಉಂಗುರ ಗುರುಳುವಧರ ಕಪೋಲ ನಾಸಿಕ ಚುಬಕ ಕಂಠದ ಮೇಲು ಭುಜ ಕುಚ ಉದರ ಕಟಿಜಾನುಗಳ ಪಾದಗಳ ಕೇಳು ಶೌನಕ ದೇವಿ ಎಂದವ ಹೇಳಲಿಕ್ಕೆ ವಶವಲ್ಲ ಪದ್ಮದ ಮೇಲೆ ಶಂಖವು ಬಹಳ ಮನ್ಮಥ ಮೋಹಿನಿಯಲೆಂದ. ಕರದ ಅಭಯದ ಪಾಲಲೋಚನ ಕರುಣ ದೃಷ್ಟಿಯ ಕುಂಕುಮಾಂಗದ ಬಿರಿಯ ಬಾಯಿ ತಾಂಬೂಲ ಮೃಗಮದ ತಿಲಕ ಹಚ್ಚೆಯದ ಪರಿಮಳದ ಚಂದನ ಸುಗಂಧದ ಅರಳು ತೀರುತಿಯ ರಕ್ತ ಪುಷ್ಪದ ಕೊರಳ ಹಾರದ ಮುಡಿದಲೆಯ ಪರಬ್ರಹ್ಮ ರಂಜಿಸಿತು.
ಕರವುಗಳು ಬಳಲಿದವು ಎಂದ ಪರ ಬರದ ನೋಡುತ್ತ ಬರಲು ಎಲೆ ಮುಖ ಕಿರಿ ಬೆವರು ಮುತ್ತುತಲಿ ದುಮ್ಮು ಶ್ವಾಸ ತೀವ್ರದಲ್ಲಿ ಸರಿದು ಬಿದ್ದಿಯ ಸರಗನೆದೆಯೋ ಇರಿಸುತ್ತಲಿ ಬಾಯಾರುತ್ತಲಿ ಅಕ್ಕರದಿ ಬಂಧಿಯ ಬ್ರಹ್ಮವೆಸೆದುದು ಕೇಳು ಶೌನಕನೇ. ಶ್ರುತಿಗಳಾನಂತಗಳು ದೇವಿಯ ಅತಿಶಯದ ಚಾರಿತ್ರ್ಯ ಹೊಗಳಲು ಗತಿ ಗತಿಗೆ ಉಗ್ಗಡಿಸಿ ಸಾಸಿರ ಮುಖದ ರುದ್ರಗಳು ನುತಿಪರಾರೈ ದೇವಿ ವೈಭವವತಿ ಬಹಳ ತೇಜಸ್ಸು ರೂಪದ ಮತಿಯ ಮರೆದವು ಬ್ರಹ್ಮವೆಲೆ ವೃಷಭೇಶ ಕೇಳಂದ.
ಪಾಯ ತೆಳಗಿಂದ ಮ್ಯಾಲಿಂದ ನಾ ಕಟ್ಕೋತನ, ತೆಳಗಿಂದ ನೀವು ತುಂಬಿ ಕೊಡ್ಬೇಕು ಅನ್ನಕತ್ತ. ಮತ್ತು ಒಳಗಿನ ಇರ್ತಾವಲ್ಲ ಹೊಲಿದು ಪಾಯ ತುಂಬಿ ಅನ್ನಕತ್ತ.
ಕಂಡವೈ ಮಹಾಪೂರ್ಣ ಬ್ರಹ್ಮವ ಕಂಡವೈ ಜಗದಾದಿ ವಸ್ತುವ ಕಂಡವೈ ಜ್ಯೋತಿರ್ಮಯದಮು ಜಗವ ಜೀವನವ ಕಂಡವೈ ಎಮ್ಮಂತರಾತ್ಮವ ಕಂಡವೈ ಸಚ್ಚಿತ್ ಸುಖಾತ್ಮಳ ಕಂಡವೈ ಎಲೆ ವೃಷಭ ಕಂಗಳ ತುಂಬ ನಾವೆಂದ. ಒಳಗೆ ನೋಡುತ್ತಲಿದ್ದುದನ್ನು ಹೊರ ಒಳಯದೊಳು ನಾವು ಕಾಣಲೆಮ್ಮಯ ಬಳಲಿ ಹೋಯಿತು ಚಿಂತೆ ಮರೆಯಿತು ಸಂಶಯವದಡಗಿ ಬಲು ಬಹಳ ಕಾಲದಲ್ಲಿ ಬಯಸಿದ ಸೊರಲಿ ತಾಮಳ ಬ್ರಹ್ಮದಿದಿರಿಗೆ ಹೊಳೆಯಲಿಕ್ಕೆಡೆಗೆಡದೆ ವಾವು ಮೂವರೆಂದೆನುತ. ಅವ್ರದ್ದೇನ
ಮನಿ ಫೋಟೋ ಅಂತ ಮನಿ ಅವ್ರಿಗೆ ಬೇಕಾಗಿತ್ತು.
ಎದ್ದು ನಿಂತೆವು ಮತ್ತೆ ದೇವಿಯ ಮುದ್ದು ಮೂರ್ತಿಯ ನೋಡಿ ಕಣ್ಗಳು ಲದ್ದಿ ಪೂರ್ಣ ಬ್ರಹ್ಮದಲ್ಲಿ ಪುಳಕಾಶ್ರು ಉಕ್ಕುತ್ತ ಬಿದ್ದೇವಾವು ಬಹು ಭಯದ ಬಕುತಿಯ ಲೆದ್ದೇವಾವು ಕೈ ಮುಗಿದು ಸ್ತುತಿಸುತ್ತ ಲಿದ್ದೇವಾವು ಈ ಪರಿಯ ಲಿಮ್ನು ರಸವೇಶ ಕೇಳಂದ. ಓಂ ನಮೋ ಹ್ರೀಂಕಾರಿ ಜಯ ಜಯ ಓಂ ನಮೋ ಹ್ರೀಂ ಓಂ ನಮೋ ಓಂಕಾರಿ ಜಯ ಜಯ ಓಂ ನಮೋ ಹ್ರೀಂಕಾರಿ ಜಯ ಜಯ ಓಂ ನಮೋ ರಕ್ತಾಂಗಿ ಜ್ವಾಲಾಮುಖಿಯ ಜಯ ಜಯತು ಓಂ ನಮೋ ಸುಜ್ಞಾನಿ ಜಯ ಜಯ ಓಂ ನಮೋ ವಿಜ್ಞಾನಿ ಜಯ ಜಯ ಓಂ ನಮೋ ಮಹಾಮಾಯೆ ಜಯ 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 ವೆಂದವಾಗಂದ.
ಪರಮ ಪರತರ ದೇವಿಯೇ ಪರಾತ್ಪರ ನಿಜಾನಂದೈಕ್ಯ ನಿರ್ಮಲೆ ಪರಿಕರ ಪರವಸ್ತುವೇ ಪರಮಾತ್ಮ ಪರಬ್ರಹ್ಮ ಪರಮ ಚೈತನ್ಯವೇ ಪರಮೇ ಪರೇಶವೇ ಪರಮ ಸುಖಿ ಪರಮ ಸ್ವರೂಪವೇ ಪರಮ ಪಾವನ ದೇವಿ ಜಯ ಜಯ ವ್ಯಂಜವಾಗಂದ. ನಿತ್ಯ ನಿರ್ಗುಣ ನಿರ್ವಿಕಾರ ನಿರಸ್ತ ಪೂರ್ಣ ಬ್ರಹ್ಮ ನಿಶ್ಚಲೆ ನಿತ್ಯ ಸರ್ವಕ್ಕೆ ಸಾಕ್ಷಿ ನಿರುಪಾಧಿಕ ನಿಜಾನಂದೆ ಸತ್ಯವಸ್ತು ಸುಶಾಂತಿ ಶಾಂಭವಿ ನಿತ್ಯ ಮಂಗಳ ನಿರ್ವಿಕಲ್ಪಳೆ ಪ್ರತ್ಯಗಾತ್ಮನೆ ದೇವಿ ಜಯ ಜಯ ವ್ಯಂಜವಾಗಂದ. ಇಂತು ಸ್ತುತಿಸುತ್ತಲಾವು ಮೂವರು ನಿಂತು ಕೈ ಜೋಡಿಸಿ ಬಹು ಬೆರಗಂತು ಹಚ್ಚಿ ತರತರಿಸಿ ಕಾಲುಗಳು ಕಂಪದಲ್ಲಿ ಎಂತನಲ್ಲಿ ಶ್ರೀದೇವಿ ಲಾವಣ್ಯಂತು ನೋಡ್ವಾಡ ಸಖ್ಯದಲ್ಲಿ ಕಣ್ಣಂತೂ ಅದಿರಲು ಬಿದ್ದೆವಾವು ಪರವಶಲಿ ಕೇಳಂದ. ಕಂಡಳೆಮ್ಮನು ದೇವಿ ತಾನೆಡೆ ಗೊಂಡಳೆಮ್ಮೆದ್ದೆಡೆಗೆ ಮೂವರ ಮಂಡೆಗಳನ್ನೆತ್ತಿದಳು ಮುಖ ನೋಡಿದಳು ಮೈದಡವಿ ಮುಂಡ ಮುಂಡ ನಾಡುತ್ತಲೆಮ್ಮ ಕೈ ಮೈ ಮುಂಡೆ ನೇವರಿಸುತ್ತ ತನುಗಳ ದಂಡಿಸಿದಿರಾ ಎಂದು ನುಡಿದಳು ದೇವಿ ಮರುಗುತ್ತಲಿ. ಪರಮಾತ್ಮ ವಿಷ್ಣು ಬ್ರಹ್ಮ ತಪಸ್ಸು ಮಾಡ್ಕೋತ ಕೂತಿರ್ತಾರವ್ರ. ಪದ್ಮಾಸನ ಹಾಕ್ರಿ, ಕಣ್ಣು ಮುಚ್ಚರಿ, ಒಳಗಿದ್ದದನ್ನೆಲ್ಲ ಹೊರಗಿದ್ದದನ್ನೆಲ್ಲ ಒಳಗೆ ನೋಡ್ರಿ ಅಂತೇಳಿ ಆಕಾಶವಾಣಿ ಆಕೈತಿ. ಅವ್ರು ತಪಸ್ಸು ಮಾಡ್ಕೋತ ಕೂತಿರ್ತಾರೋ. ಅವಾಗ ದೇವಿ ಬರ್ತಾಳೆ. ಬಂದು ಏನಂತಾಳೆ ಅಂದ್ರೆ ಆಕಿ ಮರುಗಿದಳು ಶ್ರೀ ದೇವಿ ಅಂತ ಕಿರಿಯ ಕೂಸುಗಳನ್ನು ಬಿಟ್ಟ ನೆರಳು ಬಹುದೇ ದಯಾಳು ಭಕ್ತಾಧೀನೆ ಎಂದು ಶ್ರುತಿ ವರಲುವವು ತಾವೇಕೆ ಕೇವಲ ಪರಮ ಪಾಪಿಯು ಎನ್ನ ನೇತೆಗೆ ಮರುಳು ಹಿಡಿದೇ ಭಜಿಸಿದಿರಿ ಅಂತಂದಳ ದೇವಿ. ದೇವಿಯು ಹೀಗಿರುವ ಸಣ್ಣ ಕೂಸುಗಳನ್ನು ಬಿಟ್ಟು ನಾನಿರಬಹುದೇ ದಯಾಳು ಭಕ್ತಾಧೀನೆ ಎಂದು ಶ್ರುತಿಗಳು ತಾವೇಕೆ ಕೂಗುವವು? ನಿಶ್ಚಯವಾಗಿ ಹೆಚ್ಚಿನ ಪಾಪಿಯಾದ ನನ್ನನ್ನು ಹುಚ್ಚು ಹಿಡಿದು ಏನು ಕಾರಣ ಭಜಿಸಿದಿರಿ ಎಂದು ದುಃಖದಿಂದ ನುಡಿದಳು. ಕಣ್ಣೀರು ಹಾಕೋದು ಕೇಳ್ತಾಳೆ. ಪರಮಾತ್ಮನ ಬ್ರಹ್ಮನ ವಿಷ್ಣುನ ಮೂರು ಮಂದಿನ. ಎನ್ನನು ದಯಾಳೆಂಬ ಮಾತಿಗೆ ಇನ್ನು ವಜ್ಜತು ತಪ್ಪು ನಾನೀಗಿನ್ನು ನಿಮ್ಮನು ಬಳಲಿಸಿಯೇ ನಾ ಹೊಚ್ಚನಪಕೀರ್ತಿ ಎನ್ನ ಭಜಿಸುವರವರು ಕುರಿಗಳು ಎನ್ನ ನೇತಿಗೆ ಬ್ರಹ್ಮವೆಂದೇ ಇನ್ನು ನುಡಿದರು ಶಿವ ಶಿವ ಎಂತಂದಳ ದೇವಿ.
ಎನ್ನ ದಯಾಳು ಎಂಬ ಮಾತಿಗೆ ಇನ್ನೂ ಕಲಂಕ ಹಚ್ಚಿತು. ಈಗ ನಾನು ನಿಮ್ಮನ್ನು ಕಷ್ಟಪಡಿಸಿ ವಿರುದ್ಧ ಹೊಗಳಿಕೆಯನ್ನು ಹೊತ್ತೆನು. ಎನ್ನನ್ನು ಭಜಿಸುವವರು ತಿಳಿವಿಕೆ ಇಲ್ಲದವರು ಎನ್ನನ್ನು ದೇವರೆಂದು ಏಕೆ ನುಡಿದರು? ಶಿವ ಶಿವ ಎಂದು ಮರುಗಿದಳು. ಬಿಟ್ಟು ಹೋದೆನು ಮೂರು ಶಿಶುಗಳ ಕೆಟ್ಟೆರು ತಾವುಳಿದರೆಂದೆಂಬಿಷ್ಟು ಸುದ್ದಿಯ ಕೊಳ್ಳದಲ್ಲಿ ಎನ್ನಂತ ಕಲು ಹೃದಯ ಹುಟ್ಟಿ ಬೆಳೆಯುವವರೊಳಗೆ ಬೇಡವು. ಕಷ್ಟಪಡಿಸಿದೆ ಮಕ್ಕಳನ್ನು ನಾನೆಷ್ಟು ದಿನವಿರಬಹುದೇ ಎನ್ನುತ್ತಲೇ ತೂಗಿದಳು ಶಿರವ. ಮೂರು ಕೂಸುಗಳನ್ನು ಬಿಟ್ಟು ಹೋದೆನು, ಹಾಳಾದರೋ ಉಳಿದಿರುವರು ಎಂಬ ಇಷ್ಟು ಸುದ್ದಿಯು ತಕ್ಕೊಳ್ಳದೆ ನನ್ನಂಥ ಕಠಿಣ ಮನಸ್ಸು ಇನ್ನು ಹುಟ್ಟುವವರಲ್ಲಿಯೂ ಬೆಳೆಯುವವರಲ್ಲಿಯೂ ಬೇಡ. ನಾನು ಮಕ್ಕಳನ್ನು ಕಷ್ಟಪಡಿಸಿದೆ, ಎಷ್ಟು ದಿನ
ಯೂಟ್ಯೂಬ್ನಾಗ.
ಎಷ್ಟು ದಿನ ಬಿಟ್ಟಿರಬಹುದೇ ಎಂದು ತಲೆಯನ್ನು ಅಲ್ಲಾಡಿಸಿದಳು.
ಯೂಟ್ಯೂಬ್ನಾಗಲ್ಲ.
ತೊಡೆಯ ಮೇಲಿಳುಹಿದಳು ಮೂವರ ತಡಹಿದಳು ಅಂಗವನು ಕಂಗಳ ಕಡೆಯ ಆನಂದುದಕದಲ್ಲಿ ಮಹಾಪುತ್ರ ಸ್ನೇಹದಲ್ಲಿ ಮಿಡುಕಿದುದರಿಂದೇನು ಫಲವೈ ಕಡು ಬಳಲಿದಿರಿ ಮಕ್ಕಳಿರದೆ ನುಡಿಯಿರೈ ನಾನೇ ನೀವೇ ನಂದಳು ದೇವಿ ಕರುಣದಲ್ಲಿ.
ಕಾಲು ನೋಸಾತಾವ.
ಇನ್ಮ್ಯಾಲ ನೀವ ನೀವ ನಾನ ನಾನ ನೀನ ಅಂತೇಳಿ ಹಿಂಗೆ ಹಿಂಗಾಗುದ ಅಂತಾಳೆ. ದೇವಿಯು ಮೂವರನ್ನು ತೊಡೆಯ ಮೇಲಿರಿಸಿ ಆನಂದೋದಕದಿಂದ ಮಕ್ಕಳ ಪ್ರೇಮದಿಂದ ಶರೀರವನ್ನು ಅಪ್ಪಿಕೊಂಡಳು. ದುಃಖಿಸುವುದರಲ್ಲಿ ಏನು ಫಲವಿಲ್ಲ, ಬಹಳ ಕಷ್ಟಪಟ್ಟಿರಿ ಮಕ್ಕಳಿರ, ಏನು ಬೇಕಾಗಿರುವುದು ಹೇಳಿರಿ, ನಾನು ಕೊಡುವೆನೆಂದು ಅಂತಃಕರುಣದಿಂದ ನುಡಿದಳು. ಬೇಡಿಯವರಗಳ ಮಕ್ಕಳೇ, ನೀವು ನೋಡಿ ಬೇಕಾದುದನ್ನು ಈವೆನು ಮಾಡದಿರಿ ಸಂದೇಹ ಮನವ ವಿಚಾರಿಸಿ ನೀವು ಆಡಿರೆಂದೆನೆ ಚರಣಕೆಯು ನಾವು ನೀಡಿದೆವು ಮಸ್ತಕವರವನು ಬೇಡಲಿಕ್ಕೆ ನಾವು ಅಲ್ಲವೆಂದೆವು ದೇವಿಗೆದುರಾಗಿ. ನಿನ್ನ ಕಳ್ಕೊಂಡು ಕೆಲಸದ ಇಟ್ಟದು ಸಲಿಬ್ಕೋದು ಕೂತೇವು, ನಿನ್ನ ಬಿಟ್ಟು ನಮಗೇನು ಬೇಡ ತಾರ ಅವ್ರು. ನಿನ್ನನ್ನೇ ಕಳಕೊಂಡು ನಾವೇ ನಿನ್ನ ಕಾಂಬೆವು ಎನ್ನುತ್ತಲಿದ್ದೆವು, ನಿನ್ನ ಬಿಟ್ಟಿ ವರವ ಬಯಸುವರೆಂಥ ಮೂಡಾರು. ನಿನ್ನ ಸ್ಮರಣೆಯು ನಿನ್ನ ಸೇವೆಯು ನಿನ್ನ ಮೂರ್ತಿಯು ನಿನ್ನ ಧ್ಯಾನವು ನಿನ್ನ ಹೊಂದಿರುವುದೇ ನಮಗೆ ವರವೆಂದೆವಾಗಂತ. ಆವನಾಗಲಿ ದೇವಿ ಚರಣವ ನೋವಿ ಬಯಸುವವನ ಪುಣ್ಯನು ಕೇವಲದ ಪರತತ್ವವನ್ನು ಹೊಂದುವನು, ಇದು ಸತ್ಯ. ದೇವಿ ನಿನ್ನ ಸೇವೆಯಲ್ಲದೆ ಆವುದಮಗೆಯು ಈಯ ಬೇಡವು, ಈವದೇ ಮಗಿ ವರವನೆನೆ ಬಳಿಕೆಂದಳಾ ದೇವಿ.
ಇತ್ತೆ ವರವನ್ನು ಮಕ್ಕಳೇ ನಿಮ್ಮಿತ್ತ ಅಗಲಿಯೇ ಜೀವಿಪೇನ ನೆತ್ತ ಹೋಯೇನು ಇಷ್ಟು ದಿನವಗಲಿದ್ದುದೇ ಸಾಕು. ಮತ್ತೆ ನೀವೆಲ್ಲಿದ್ದಡಿರುವೆನು ಎತ್ತ
ಅಪ್ಪಡಿ
ನೀವಿರಲತ್ತಲಿಹೇನ ನಿತ್ತ ಕೇಳಿರಿ ನೀವೇ ನಾ ನಿಜವೆಂದಳ ದೇವಿ. ಕೇಳಿರಲೇ ಕೇಳಿರಲೇ ಈ ಜಗ ಪಾಲಿಸಿರಿ ನೀವು ಮೂವರಿದಕ್ಕೆಯು ಮೇಲು ಕರ್ತೃಗಳಿಲ್ಲ ನೀವೇ ಕರ್ತೃವೀ ಜಗಕ್ಕೆ.
ಅದಕ್ಕೆ ಕೊಡೋದಲ್ಲ, ಕೈ ನೋದದ, ಕಾಲು ನೋಸದ ನಾನು.
ಕೇಳಿ ಸೃಷ್ಟಿಯ ಬ್ರಹ್ಮ ಮಾಡಲಿ, ಕೇಳಿ ಸ್ಥಿತಿಯನ್ನು ವಿಷ್ಣು ಮಾಡಲಿ, ಕೇಳಿ ಲಯವನ್ನು ರುದ್ರ ಮಾಡಲಿ ಎಂದಳ ದೇವಿ. ಸೃಷ್ಟಿ ಬ್ರಹ್ಮ ಮಾಡಲಿ, ಅನ್ನ ಹಾಕೋದು ವಿಷ್ಣು ಮಾಡಲಿ, ರುದ್ರ ಲಯ ಮಾಡಲಿ ಅಂತ ಈ ಕೆಲಸ ಹೇಳತ್ತಾರ. ನಡೆಯಿರಿ ಬ್ರಹ್ಮಾಂಡಕ್ಕೆ ನೀವು ಒಡೆಯರಾಗಿರಿ ಎನ್ನಲು ಪರ ಬ್ರಹ್ಮಡಿಯೋಳಾವು ಹೊರಳುತ್ತಲಿ ಬೇಡವು ದೇವಿ ಈ ಜಗವ ಹಿಡಿದು ನಿನ್ನಯ ಪಾದ ಬಯಸಿಯೇ ಕಡೆಗೆ ಕಂಡೆವು ನಿನ್ನ ನೀ ಜಗದೊಡರು ಬೇಡವು ಮರೆವೇನೆ ಮಗುಳೆಂದಳ ದೇವಿ.
ಇಲ್ಲಿ ಅವ ಬರತಾನ.
ನಮಗೆ ಈ ಜಗದ ತೊಡರು ನಮಗೆ ಹಾಕಬೇಡ, ನಮಗೆ ಈ ಜಗತ್ತು ನಮಗೆ ಬೇಡ ತಾರೋ. ಆವಾಗ ಆಕಿ ಏನಂತ ಅಂತಂದ್ರೆ, ನೀವು ಅಂಜಬೇಡ್ರಿ, ಅದಕ್ಕೆ ನಾ ಹಿಂದಿರ್ತನು, ನೀವೇ ನಾನ ಅಂತ.
ಜರ್ಯಾ ಜರ
ಮರೆವ ನರಿವನು ಈ ಎಲಿಕೆನ, ಮರೆವೆ ನರಿವನು ಈ ಎಲಿಕೆನ ನಿರುವೆ ನೊಬ್ಬಳು ಯಾಕೆ ನಿಮಗೀ ಮರುಳತನ ಸ್ವಾತಂತ್ರ್ಯವಿಲ್ಲವು ಎನ್ನ ಸೂತ್ರವಿನ ಅರಿಯಲಿಕೆ ಬ್ರಹ್ಮಾಂಡನಂತವು
ಒಂದು ಫೋಟೋ ಹುಕ್ಕಿ ಮಾಡಿ ಒಂದು.
ಜರಜ.
ಚಲಿಸುವವು ಎನ್ನ ಆಶ್ರಯದಿ ಕೇಳ್ ಪರಮದೇವಿ ವಿಲಾಸವದೇ
ಹಾಂ, ಬೇರೆ.
ಅಯ್ಯೋ, ನೋಡಲ್ಲ ಅವನು.
ಹೋಗೆಂದಳ ದೇವಿ. ಆವನೀತನು ನಿಮಗೆ ನನಗೆಯು ಭಾವ ಭೇದ ಮಾಡುವ ಅಧಮನು ಕೇವಲದ ನರಕದೊಳು ಇಳುವುದು ನಿಮಗೆ ನಮಗೈಕ್ಯ. ಆವ ಮಾಡುವ ನವನೆ ಪುಣ್ಯನು ದೇವಿ ಸಾಕ್ಷಾತ್ಕಾರವಾಗುವ ಮೂವರವತಾರಗಳೇ ನಾ ಸತ್ಯಂದಳ ದೇವಿ.
ನೋಡ್ಬಾ.